ನಿನ್ನೆ ಸರ್ ಸರ್ ನಿನ್ನೆ ದೇವೇಗೌಡರು ಹೇಳಿದ್ದಾರೆ ತಮ್ಮ ಗರ್ವ ಭಂಗ ಆಗಬೇಕು ಈ ಬಾರಿ.
ಗರ್ವ ಇದ್ರಲ್ಲೂ ಭಂಗ ಮಾಡೋದು. ನನಗೆ ಯಾವ ಗರ್ವನೂ ಇಲ್ಲ. ದೇವೇಗೌಡರು ಹೇಳ್ದದನ್ನು ಹೇಳ್ದೆ ಅಷ್ಟೇ. Is it not a fact? ದೇವೇಗೌಡರು ನಾನು ಮುಂದಿನ ಜನ್ಮದಲ್ಲಿ ಹುಟ್ಟೋದಾದರೆ ಮುಸ್ಲಿಮಾಗಿ ಹುಡ್ತೀನಿ ಅಂತ ಹೇಳಿದ್ರೋ ಇಲ್ವೋ?
ಹೇಳಿದ್ರು
ಅದು ಹೇಳಿದ್ರೆ ಹುಟ್ಟೋದಾದರೆ ಮುಸ್ಲಿಮಾಗಿ ಹುಡ್ತೀನಿ ಅಂತ ಹೇಳಿದ್ರೋ ಇಲ್ವೋ?
ಹೇಳಿದ್ರು.
ಅದು ಹೇಳಿದ್ರೆ ತಪ್ಪ?
ಮೋದಿಯವರು ಪ್ರೈಮ್ ಮಿನಿಸ್ಟರ್ ಆದರೆ ಉಂಟು.
ಅದಾಯಿತು. ಮೋದಿಯವರು ಪ್ರಧಾನಮಂತ್ರಿ ಆದರೆ ಈ ದೇಶ ಬಿಟ್ಟು ಹೋಗ್ತೀನಿ ಅಂತ ಹೇಳಿದರು. ಅದು ಹೇಳಿದ್ರೆ ತಪ್ಪ? ಹಾಂ.
ಅವ್ರು ಹೇಳಿದ್ದನ್ನು ಹೇಳ್ತಾರೆ.
ಆಮೇಲೆ ಈ ಮೋದಿಯವ್ರ ಜೊತೆ ಚೆನ್ನಾಗವ್ರೆ ಅಪ್ಪ, ಚೆನ್ನ ಅವರೇ ಹೇಳಿರೋದು ಅವಿನಾವ ಭಾವ ಸಂಬಂಧ ಇದೆ ನನಗೂ ಮೋದಿಗೂ. ಆಗ ಮೇಕೆದಿಟ್ಟು ಮಾಡಿಸಿ, ಸುಳ್ಳು ಯಾಕೆ ಹೇಳ್ತೀರಿ? ಮುಂದೆ ಎನ್ ಡಿ ಎ ಬಂದರೆ ಮಾಡಿಸ್ತಾರಂತೆ, ಈಗಲೇ ಮಾಡಿಸ್ಬಿಡಿ, ಚೆನ್ನಾಗಿದ್ದೀರಲ್ಲ ನೀವು. ಅದು ಹೇಳಿದೆ ನಾನು. ಹಾಂ, ಇದು ಸತ್ಯನ ಗರ್ವನ ಇದು?
ಗರ್ವನ ಗರ್ವನ ಇದು.
ಹಾಂ, ಸತ್ಯ ಹೇಳಿದ್ರೆ ಅವ್ರ ದೃಷ್ಟಿನಲ್ಲಿ ಗರ್ವ, ಸುಳ್ಳು ಹೇಳೋದವ್ರು ಅವರು.
ಹಂಗಾಗಿ
ನಾನು ಸತ್ಯ ಹೇಳಿದ್ದೀನಿ, ಅದನ್ನು ಗರ್ವ ಅಂತಾರೆ. ಏನು ಮಾಡೋದಪ್ಪ?
ಗರ್ವ ಅಂದ್ರೂ ಚಿಂತೆ ಇಲ್ಲ, ಸತ್ಯ ಹೇಳ್ತೀರಾ.
ಆ
ಗರ್ವ ಅಂದ್ರೂ ಚಿಂತೆ ಇಲ್ಲ, ಸತ್ಯ ಹೇಳ್ತೀರಾ.
ನಾನು ಸತ್ಯ ಹೇಳೋದೇ ಗರ್ವ.
ಅದನ್ನೇ ಸರ್, ಹಂಗಂದ್ರೂ ಹೇಳ್ ಅಲ್ಲಲ್ಲ
ಏ, ನೀನು ನಿನ್ನ ಪ್ರಶ್ನೆ ನನಗೆ ಅರ್ಥ ಆಗಲ್ವೇನೆಯ?
ಸರ್, ನಾನು ಕೇಳ್ತಾ ಇರೋದು ಸರ್.
ಏ ಕೇಳಪ್ಪ, ಗ ಸತ್ಯ ಹೇಳೋದಿಲ್ಲ ಗರ್ವ ಅಲ್ಲ,
ನಾಗರಾಜ.
ಓಕೆ, ಹೌದು ಹೌದು, ತಿಳ್ಕೊಂಡಿರೋದು
ಅವ್ರು ತಿಳ್ಕೊಂಡಿರೋದು ಹಂಗೆ. ಆ ಭಾಳ ವರ್ಷ ಜೊತೇಲಿ ಇದ್ವಲ್ಲ, ಅದಕ್ಕೆ ಪ್ರೀತಿ.
ಸರ್. ಬಟ್ ಸರ್ ಅವ್ರು ಹೇಳ್ತಾ ಇದಾರೆ ಮೈತ್ರಿ ಅಂದ್ರೆ ಹೆಂಗಿರ್ಬೇಕನ್ನೋ ತೋರಿಸ್ಕೊಡ್ತೀವಿ ಈ ಸತಿ ನಾವು ಅಂತ. ಮೈತ್ರಿ ಅಂದ್ರೆ
ಹೋದ್ ಸರಿ ಇನ್ನೂ ತೋರಿಸಿದ್ರಲ್ಲ, ಜೆ ಡಿ ಎಸ್ ಜೊತೆ ನಮ್ಮ ಜೊತೆ ಅಲಯನ್ಸ್ ಇತ್ತಲ್ಲಪ್ಪ ಜೆ ಡಿ ಎಸ್, ಹೋದ್ ಸರಿ ತೋರಿಸ್ನಿಲ್ವಾ?
ಈ ಸತಿ ಬಿ ಜೆ ಪಿ ತೋರಿಸ್ತಾರ, ಈ ಸತಿ ಬಿ ಜೆ ಪಿ ತೋರಿಸ್ತಾರ ಸರ್, ಈ ಸತಿ ಬಿ ಜೆ ಪಿ ಹಾಂ
ಆ ಓ ನೋಡಯ್ಯ, ನಾನು ನೀನು ಜೊತೆಯಾಗೋದಲ್ಲ, ಕೆಳಗಡೆ ಜನರು ಜೊತೆಯಾಗಬೇಕು.
ಹಾಂ
ಜನರಿಗೆ ಅವ್ರು ಯ ಬಡವರಿದ್ದಾರಲ್ಲ, ಯಾವ ಪಾರ್ಟಿಗೂ ಸೇರಿದವರಲ್ಲ, ಬಡವರು ಹಸಿವು ನೀಗ್ಸೋದಿದೆಯಲ್ಲ, ಅದು ಭಾಳ ಮುಖ್ಯ.
Sir sir supreme sir sir supreme court ಇಂದ ನೋಟಿಸ್ ಬಂದಿತ್ತಲ್ಲ ಕಾಂಗ್ರೆಸ್ ಬಗ್ಗೆ.
ಎಲ್ಲಿ ಇಲ್ಲ ಕೋರ್ಟ್ಗೆ ಹೋಗ್ತಾರೆ, ಕೋರ್ಟ್ಗೆ, ಸುಪ್ರೀಂ ಕೋರ್ಟ್ಗೆ.
ಸುಪ್ರೀಂ ಕೋರ್ಟ್ ರಿಲೀಫ್ ಕೊಟ್ಟಿದ್ದಾರೆ ಸರ್.
ರಿಲೀಫ್ ಕೊಟ್ಟಿದೆ ಸರ್ ಈಗ.
ಇಲ್ಲ, ಟೈಮ್ ಇಲ್ಲ ನನಗೆ.
ಸರ್, ರಿಲೀಫ್ ಕೊಟ್ಟಿದೆ.
ಬನ್ನಿ.
ಇಲ್ಲಿ ಕೊಟ್ಟು.